ಮೊದಲು ಮನಿ ಕಟ್ಟೆ ಮಾಲಕನ ತಂದು ಒಳಗೆ ಸಿಗಿಸ್ತಾರ.
ಮೊದಲು ಮಾಲಕ ಬೇಕಲ್ಲ.
ಮಾಲಕ ಬೇಕ್ರಿ ಗೌಡ್ರ.
ಈ ಪಂಚಮಹಾಭೂತದಲ್ಲಿ ಮೊದಲ ಜೀವ ಸೇರ್ಪಡೆ ಆಯ್ತಪ್ಪ ಅಂತಂದ್ರ ಪಿಂಡ ತಯಾರಾಗ ಶುರು ಆಕೈತಿ.
ಇಲ್ಲದ ಯಾವಾರ ಹೌದು ಹೌದು.
ಮೊದಲು ಜೀವ ಪಿಂಡ ಖಾಲಿ ಪಿಂಡ ತಯಾರಾಗಿಲ್ಲ.
ಖಾಲಿ ಪಿಂಡ ತಯಾರಾದ್ರ ಅದು ಹೆಂಡಿಗೆ ಬಳದು ಒಗೆದು ಬಿಡ್ತಾರೆ. ಹೆಂಡಿ ಬಳದು ಹೋಗದಂಗ
ಅದು ಜೀವ ಅಂಕುರ ಒಳಗಿದ್ದಾಗೆ ಅದು
ಉತ್ಪತ್ತಿ ಚಾಲು ಆತು.
ಯಾರೋ ಗತಿ ಬೆಳಕ್ ಶುರು ಆಕೈತಿ.
ಮನಿ ಮಾಲಕ್ ಬೇಕ್ರಿ ಮೊದಲ.
ಬೇಕು ಹೇಳ್ರಿ, ಎಲ್ಲಾರು ಕೂಡ ನೀವೇ ಹೇಳ್ರಿ ಮತ್ತೆ ಯಾರು
ಹಾ ಹೇಳ್ರಿ ಒಂದ್ ಜರನ ಹೆಣ್ಮಗಳಿಗೆ. ಇಲ್ಲ ತಲ್ಯಾಗ ಹೋಗಿರಿ ತಾಳೆ ಒಂದ್ ಜರ ಬುದ್ಧಿ.
ಬ್ಯಾರತೆಲ್ಲ ಶಿರಸ ವಹಿಸಿ ಸೇವಕ ಸಾರಥಿಲ್ಲ. ಕಾಶಿ ಮಲಾಲ್ ಸನ ಕವಿ ತತ್ವ ಕತೆ ಕೇಳಿ ಶಾಶ್ವತ ಆರತಿಲ್ಲ. ಕವಿ ತತ್ವ ಕತೆ ಕೇಳಿ ಶಾಶ್ವತ ಆರತಿಲ್ಲ.
ಅದಕ್ಕೆ ಏನು ಹೇಳ್ತಾಳೆ ಹೆಣ್ಮಗಳು?
ಏನಂತ ಹೆಮಳಿ ಏನ್ ತಿಳಿತದ
ಕಟ್ಟುಪಟ್ಟದ್ ಹೊಡೆದು.
ಅಲ್ಲ, ನೀವು ಪದ ಅಂದ್ರಪ್ಪ ಯಾವುದು 10 ಮಂದಿ ದೈವಕ್ಕೆಲ್ಲ
ಹಾ, ಪದ ಅಂದಿವು. ಏನೋ 10 ಮಂದಿ ದೈವಕ್ಕೆಲ್ಲ ಕೈ ಮುಗಿದ ಹೇಳ್ತೀನಿ.
ದೈವದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನೋ.
ಈಗ 10 ಮಂದಿ ಎಲ್ಲಾ ಕೂತಾರಪ್ಪ ಅಂದ್ರೆ ದೇವ್ರು ಅದಾನರಿ ಇಲ್ಲಿ.
ಹಾ,
ಹಾ
ದೈವದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದು.
ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸೊಮ್ಮ ಕುಂತಾನ. ಗುರುವೇ ದೇವರಿಗೆ ಅಂತ ನಡ್ಕೊಂಡವ್ರಿಗೆ ಸಿಕ್ಕೇ ಸಿಗ್ತಾನ.
ಏನು ನಾವು ಹೇಳಿದ್ದೀವು
ದೇವರ ಸಿಕ್ಕ ಸಿಗಲಿ,
ಸಿಗದೆ ಸಿಗದೆ ಇದ್ರು
ಸಿಗದು ಇದ್ರು ಇರಲಿ ಪರ ದೇವರ ಮೇಲೆ ಭಕ್ತಿ ಬೇಕು, ಜನ್ಮ ಇರ್ತಾನ ಅಂತ ನೀವು ಅಂದ್ರಿ.
ನಾವು ಹೇಳಿದಾಗ
ಅದಕ್ಕೆ ಕೂಡಿದಂಥ ಸಭದಲ್ಲಿ ಹಾಡಿ ನಾನು ಹೇಳ್ತೀನಿ, ದೈವ ಇದ್ದರೆ ದೇವರು ಹ್ಯಾಂಗಿರ್ತಾನ?
ನಿಮ್ಮ ದೇವರು ಎಲ್ಲಿದಾನ? ಹಾ,
ಒಬ್ಬ ದೈವನವನ ದೈವದಲ್ಲಿ ದೇವರಿದ್ದಾನ, ಇಲ್ಲದ ದರಿದ್ರನ ಬಲ್ಲಿ ದೇವರ ಎಲ್ಲಿ ಹಣ.
ದೇವರು ಎಲ್ಲಿ ಹಾನ?
ಪ್ರಯತ್ನ ಪಡೆಯದೆ ಪರವಸ್ತು ಸಿಗುವುದಿಲ್ಲ. ಅರಿವಿನ ಗುರು ಐಕ ಆಗೇನಂತೆ ಬಂಗಾರದ ಪದ ತೋಡಿ ಮಾಡಿಟ್ಟಾರ.
ಹೇ ಅವ್ರು ಯಾರೋ
ಇವ್ರು ಹಾಡ್ತಾರೆ, ಇವ್ರು ಹಾಡಿ ಬರ ಅಂತ ಅನ್ಬೇಕು. ಇದ್ದೂ ಹಾಡಂಗಿಲ್ಲ ಇವರು.
ಮಗಲಾಗ ನಿಂತು ಯಾರೋ ಚುಚ್ಚಿದಂಗ ಕಾಣಿಸ್ತಾರೆ, ಇದನ್ನ ಹಾಡಬೇಡ ಅಂತ ಹೇಳಿ.
ಅದಕ್ಕೆ ಜವಾಬ್ ಬರ್ತಾರ ಇದಕ್ಕೆ.
ಏ ಅನ್ನಲ್ರಿ,
ಇನ್ನೊಮ್ಮೆ ಮಾಡಿದ್ರೆ ನಿಮ್ಮ ಅಪ್ಪನೇ ಮಾಡ್ತೀನಿ ನಾ, ಯಾಕ ಇದ್ದದ ಪದವು ನೀವು ಹಾಡಂಗಿಲ್ಲ ಅಂತ ಮಹಾಜ್ಞಾನಿಗಳು ಕವಿಗಾರರು ಬರೆದಿಟ್ಟಾರ.
ಕಲ್ತದ ಪದ ಬಿಟ್ಟು ಕಿಶಿಂದ
ಜೋಡಿ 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 ಮಾಡಿ ಕೇಳೋಕೇನು ಮಳೆಗಳು ತಿಳ್ಕೊಂಡ್ರಿ ನಿಲ್ಲಿ.
ಜೋಡಿ ಮಾಡಿಟ್ಟಾರ. ಏ ಹಂಗ ತಿಳಿದಾರ್ರಿ ಅವ್ರ.
ಏ ಮಾಯದಲ್ಲಿ ಸಿಲುಕಿ ನೀನು ಮಡುವಿನಲ್ಲಿ ಬೀಳಬೇಡ.
ಯಾರು ಹಿಡಿದ ಗುರುವಿನ ಮೇಲೆ ಇಡು ಭಕ್ತಿ. ಹುಡುಗಿ ಅವರು ಹಿಡಿದ ಗುರುವಿನ ಮೇಲೆ ಇಡು ಭಕ್ತಿ.
ಏ ಭಕ್ತಿ ಪೂರ್ಣ ಆದ ಮೇಲೆ ಕೈಲಾಸದಲ್ಲಿ ಒಯ್ದು ನೇನಾಗ.
ರೇ ಜನನ ಮಾರನೆಲ್ಲದಂಗ ದೊರೆಯಾದ ಮುಕ್ತಿ.
ಮತ್ತ ತಿರಿ ತಿರುಗಿ ಮಾನವ ಜನ್ಮಕ್ಕೆ ಯಾಕ ಬಾರದೆ? ಮತ್ತ ತಿರಿ ತಿರುಗಿ ಮಾನವ ಜನ್ಮಕ್ಕೆ ಯಾಕ ಬಾರದೆ? ಏ ಹಸು ಎಲ್ಲ ಆಳದ ಸುಳ್ಳು ವೇಷ ಹಾಕೊಂಡ ತಿರುಗಬೇಡ.
ಅಗಸರ ನಾಯಿ ಅಂತೆ ನೀನು ನಡುವೆ ಕುಂತಿ.
ಹೌದು, ಅಗಸರ ನಾಯಿ ಅಂತೆ ನೀನು ನಡುವೆ ಕುಂತೆ. ಏ ಗೋರ್ ಬಿಟ್ಟ ನೋಡ ಬಾಳ ದೂರಿನಕ್ಕೆ ಕಾಣತಿದ್ದೆ.
ರೇ ಯಾರ ತಂದ ಹಾಕ್ಯಾರ ಹೇಳ ಈ ಕ್ರಾಂತಿ, ಇದು ಮೂರ ದಿನಕ ಬಿಟ್ಟ ಹೋಗುದು ಯಾತರ ಚಿಂತೆ. ಅದಕ್ಕೇನು ಹೇಳ್ತಾರೆ ಕವಿಗಳು?
ಅವ್ರು ತೋಡಿ ಅಂದ್ರೆ ಇದಕ್ಕೆ ಪದಕ್ಕೆ ನೀ ಸುನಿ ಯಾಕೆ ಹುಟ್ಟಿದಿ, ಹುಟ್ಟಿ ವ್ಯರ್ಥ ಜನ ಯಾಕೆ ಕಳಿತಿ ಅಂತಾರ.
ಹೌದು ಹೌದ್ರಲ್ಲ, ಕಳಿತಿ ಅಂತಾರ,
ಭಕ್ತಿ ಇಡೋ ಗುರುವಿನ ಭಕ್ತಿ ಇಡೋ ಮುಕ್ತನಾಗು ಅಂತಾರ.
ಮುಕ್ತನಾಗು ಅಂತಾರ.
ಎಂತ ಮಾತ್ರಿ ಏನಂತ ಹೇಳ್ತಾರ್ರಿ?
ಅದಕ್ಕೆ ಹೇಳ್ತಾರೋ, ಹಾಸು ಎಲ್ಲ ಸುಳ್ಳೆ ವೇಷ ಹಾಕೊಂಡು ತಿರುಗತಿ,
ಸುಳ್ಳು ವೇಷ ಯಾಕೆ ಹಾಕುತಿ?
ಅಗಸರ ನಾಯಿ ಅಂತೆ ನೀನು ನಡುವಿನೇ ಕುಂತಿ.
ಹೌದು, ಹಣ್ಣು ಕಾಯ್ಲಿಲ್ಲ, ಈ ಕಡೆ ಮನಿನೂ ಕಾಯ್ಲಿಲ್ಲ ಅಂತಾರ. ಅದಕ್ಕೆ ಪರಮಾತ್ಮ ಇಲ್ಲ, ಈ ಕಡೆ ಪ್ರಪಂಚ ಇಲ್ಲ, ನಡುವೆ ಟುಬುಕತೆ.
ಏನ್ ಅಗಸರ ನಾಯ? ಹಾ, ಪ್ರಪಂಚನೂ ಇಲ್ಲ.
ಯಾಕಂತಂದ್ರೆ ಒಂದು ನಾಯಿ ರೊಟ್ಟಿ ಬಾಯಾಗ ಹಿಡ್ಕೊಂಡು ನೀರು ದಾಟಿತೈತ ಕೌಲ ಹಳ್ಳ ದಾಟಾದಾಗ ಅದಕ್ಕೆ ಏನು ಮಾಡ್ತದೆ, ತಳಗ ನೋಡಿ ಹೋಗಾಗ ಅದು ನೀರಾಗ ಒಂದು ರೊಟ್ಟಿ ಕಾಣಿಸ್ತದೆ.
ಹೌದು, ಏನು ನೀರಾಗ ರೊಟ್ಟಿ ತುನುಕಿ ಬಿದ್ದಾಗ.
ಅತಿ ಆಸೆ ಗತಿ ಗೆಡಿಸ್ತತಿ.
ಹೌದು ಹೌದ್ರಿ,
ಅದು ಮತ್ತೊಂದು ಏನು ಮಾಡ್ತೀವಿ ವಿಚಾರ ಮಾಡಿ ಅದೊಂದು ತೊಗೊಂಡ್ರೆ ಎರಡು ಅದೊಂದು ನಾನು ಹೊಟ್ಟೆ ತುಂಬ ತಿಳ್ಕೊಂಡು ಆ ಬಾಯಿ ತೆರಕ್ಕೆ ಹೋಯ್ತು, ಅದನ್ನು ಹೋಯ್ತು.
ಅದು ನೀರ್ನ್ಯಾಗ ಹೋತು.
ಅದನ್ನು ಹೋಯ್ತ್ರಿ, ಅದನ್ನು ಹೋಯ್ತು.
ಹಂಗ ಅಕ್ಷರ ನಾಯಿ ಹಂಗೆ ಆಗ್ಬಾರ್ದು ಅಂತ ಕವಿಗಳಂತಾರೆ.
ಅದಕ್ಕೆ 3 ದಿವಸ
ಭಾಷಾ ಭಾಳ ಕೆಟ್ಟ ಐತ್ರಿ ನಾಯಿದು, ಭಾಳ ಕೆಟ್ಟ.
ಭಾಳ ಕೆಟ್ರಿ.
ಏ ಹಸು ಎಲ್ಲ ಸೊಳ್ಳೆ ವೇಷ ಹಾಕೊಂಡ ತಿರಗಬೇಡ.
ಹುಡುಗಿ ಅಗಸರ ನಾಯಿ ಅಂತೆ ನೀನು ನಡುವೆ ಕುಂತಿ.
ಹೌದು, ಅಗಸರ ನಾಯಿ ಅಂತೆ ನೀನು ನಡುವೆ ಕುಂತೆ.
ಏ ಗೋರ್ ಬಿಟ್ಟ ನೋಡ ಬಾಳ ದೂರಿನಕಿ ಕಾಣತಿದ್ದೆ ರೇ, ಯಾರ ತಂದ ಹಾಕ್ಯಾರ ಹೇಳ ಈ ಕ್ರಾಂತಿ. ಇದು ಮೂರ ದಿನಕ ಬಿಟ್ಟ ಹೋಗದ ಯಾತರ ಚಿಂತೆ. ಇದು ಮೂರ ದಿನಕ ಬಿಟ್ಟ ಹೋಗದ ಯಾತರ ಚಿಂತೆ ಹೋಗಿ. ಏ ತಾ ಮಾಡಿದ ಕರ್ಮಕ್ಕಾಗಿ ತಾ ಹುಟ್ಟಿ ಬಂದಂಗಾಯ್ತು. ಅಲ್ರಿ ಬ್ರಹ್ಮ ಬಡದಾನಂತ ನಿನಗ ಬಡದದ ಭ್ರಾಂತಿ. ಹೌದು, ಬ್ರಹ್ಮ ಬರದಾನಂತ ನಿನಗ ಬಡದಾದ ಭ್ರಾಂತಿ. ಏ ಮಾಡಲಾರ್ದ ಮುಕ್ತಿ ನಿಮಗ ಬೇಡಿದ್ರೆ ಹ್ಯಾಂಗ ಸಿಕ್ಕೇತೋ ರೇ, ದುಡಿದಷ್ಟೇ ಕೊಡ್ತಾರಿದಕ್ಕೆ ನಂತೆ. ನಿನ್ನ ಷಡಗರ ಸಂಪತ್ತದೊಳಗ ಹೋಯ್ತ ಈ ಶಾಂತಿ. ನಿನ್ನ ಷಡಗರ ಸಂಪತ್ತದೊಳಗ ಹೋಯ್ತ ಈ ಶಾಂತಿ. ಇರು ತನಕ ಮಾಡಿಲ್ಲ ದಾನ ಧರ್ಮ, ಮಂದಿ ಕೂಡ ವರಮ, ಕಟ್ಟಿಕೊಂಡ ಕರ್ಮ ಹೋದಿ ಕೈಲಾಸ, ಹೋದಿ ಕೈಲಾಸ. ಯಮರಾಜ ಎಳದ ಬೇಲಾಸ್ಕ, ಎಳದ ಬೇಲಾಸ್ಕ. ಯಮರಾಜ ಎಳದ ಬೇಲಾಸ್ಕ, ಎಳದ ಬೇಲಾಸ್ಕ. ಸತ್ತಂಗ ಇರಲಿಲ್ಲ ನೀನು ಸುಮ್ಮ ಮಾತಾಡ್ತಿದ್ದಿ ಧಮ್ಮ, ಎಷ್ಟ ನಿನ್ನ ಹಮ್ಮ ಜೀವ ಇರುತನಕ, ಜೀವ ಇರುತನಕ. ಖಾತ್ರಿ ಮಾಡಿಕೋರ ನಿನ್ನ ಮನಕ ಹವದೋ ನಿನ್ನ ಮನಕ. ಅದಕ್ಕೆ ಹೇಳ್ತಾರ ಗೌಡ್ರು.
ಏನಂತಾರಪ್ಪ?
ತಾ ಮಾಡಿದ ಕರ್ಮಕ್ಕಾಗಿ ತಾ ಹುಟ್ಟಿ ಬಂದಂಗಾಯ್ತು, ಬ್ರಹ್ಮ ಬರ್ದಂಗ ಅಂತ ನಿನಗ ಬಡದದ ಭ್ರಾಂತಿ.
ಹೌದು.
ಮಾಡ್ಲಾರ್ದ ಮುಕ್ತಿ ಹಂಗ ಸಿಕ್ಕಿತ್ತು?
ಮಾಡಿದ ಮುಕ್ತಿ ಬೇಡಿದ್ರೆ ಸಿಗ ಮಾತಲ್ಲ.
ಸಿಗುದಲ್ರಿ.
ಅದು ಯಾವ ಅಂಗಡಿಯಾಗೂ ಇಲ್ಲ, ಯಾವ ಕಾರ್ಖಾನೆಗೂ ಇಲ್ಲ.
ಹೌದು ಹೌದು.
ಆ ಮುಕ್ತಿಯ ಮಾತು ಎಲ್ಲಿ ಸಿಗ್ತದ ಗೊತ್ತು ಮಾಡ್ಕೋಬೇಕಲ್ಲ.
ಇರು ತನಕ ಮಾಡಲಿಲ್ಲ ದಾನ ಧರ್ಮ, ಮಂದಿ ಕೂಡ ವರ್ಮ, ಕಟ್ಟಿಕೊಂಡು ಕರ್ಮ ಹೋದಿ ಕೈಲಾಸಕ್ಕೆ.
ಕರ್ಮ ಕಟ್ಕೊಂಡು ಯಮರಾಜ ಎಳದ ಬೇರಾಸ ನಿಂದು ಆ ಕಡೆ ಇಲ್ಲಿ ಜಾಗ, ಈ ಕಡೆ ಬಾ ನಾವು.
ಈ ಕಡೆ ಬಾ ಅಂದಾರ.
ಹೌದು, ಶಿವಲೋಕ ಬೇಡ.
ಅದಕ್ಕೆ ಗೌಡ್ರು ಹೇಳತ್ತಾರ, ಬಹಳ ಶಾನ್ ಚಲೋ ಹೇಳತ್ತಾರಪ್ಪ ಅವರು.
ಹ್ಯಾಂಗ ಚಲೋ?
ಏನ್ ಚಲೋ ಅಂದ್ರ ಇದು ಈಗ ಬಸ್ ಮಾಡ್ತಾರ ಅಂತ ಹೇಳ್ತಾರೆ ಅವ್ರ ಗೌಡ್ರ.
ಏನ?
ಬಸ್ ಮಾಡಿ ಡಾವರ್ನ ಕುಣಿಸ್ತೀರಿ?
ಹೌದು.
ಏನು ಡಾವೇರ್ನ ಮಾಡೇ ಬಸ್ ತಯಾರು ಮಾಡ್ತೀರಿ?
ಡ್ರೈವರ್ ಇದ್ದಾಗ ಇಲ್ಲ ಎಲ್ಲ.
ಡಾವೇರ್ ಇದ್ದಾಗ
ಈ ಮನೆ ಕಟ್ಬೇಕಾದ್ರೆ ಮಾಲಕಗ ಇರ್ಲಿಕ್ಕೆ ಬೇಕ ತಡೆ ಕಟ್ತಾರಿಲ್ಲ.
ಏನು ಮೊದಲು ಮನಿ ಕಟ್ಟೆ ಮಾಲಕನ ತಂದು ಒಳಗೆ ಸಿಗಿಸ್ತಾರ?
ಮೊದಲು ಮಾಲಕ ಬೇಕಲ್ಲ.
ಮಾಲಕ ಬೇಕ್ರಿ ಗೌಡ್ರ.
ಈ ಪಂಚಮಹಾಭೂತದಲ್ಲಿ ಮೊದಲ ಜೀವ ಸೇರ್ಪಡೆ ಐತಪ್ಪ ಅಂತಂದ್ರ ಪಿಂಡ ತಯಾರಾಗಲಿಕ್ಕೆ ಶುರು ಆಕೈತಿ.
ಇಲ್ಲದ ಯಾವಾರ ಹೌದು ಹೌದು.
ಮೊದಲು ಪಾಪ ಜೀವ ಪಿಂಡ ಖಾಲಿ ಪಿಂಡ ತಯಾರಾಗಿಲ್ಲ.
ಖಾಲಿ ಪಿಂಡ ತಯಾರಾದ್ರ ಅದು ಹೆಂಡಿಗೆ ಬಳದು ಒಗೆದು ಬಿಡ್ತಾರೆ. ಹೆಂಡಿ ಬಳದು
ಅದು ಜೀವ ಅಂಕುರ ಒಳಗಿದ್ದಾಗೆ ಅದು
ಉತ್ಪತ್ತಿ ಚಾಲು ಆತು.
ಚಾರು ಆಕೈತಿ, ಬೆಳಕ್ ಶುರು ಆಕೈತಿ.
ಮನಿ ಮಾಲಕ್ ಬೇಕ್ರಿ ಮೊದಲ.
ಹಾ, ಹೇಳ್ರಿ ಒಂದ್ ಜರ ಹೆಣ್ಮಗಳಿಗೆ.
ಹೇಳ್ರಿ, ಎಲ್ಲಾರು ಕೂಡ ನೀವೇ ಹೇಳ್ರಿ ಮತ್ತೆ.
ಇಲ್ಲ, ತಲ್ಯಾಗ ಹೋಗಿರಿ ತಾಳೆ ಒಂದ್ ಜರ ಬುದ್ಧಿ ಬರ್ರಿ.
ಏ ಕಾಲು ಜಾರಿ ಇಲ್ಲೇ ಬಿದ್ದಿ ಮೇಲೆ ಹೋಗೋ ಹಂಚಿಕೆ ಹ್ಯಾಂಗ?
ಹುಡುಗಿ
ಮನುಷ್ಯನಲ್ಲೇ ಮೊದಲೇ ನೀನು
ತೆಗೆಯೋಕೆ.
ಹೌದು, ಮನುಷ್ಯನಲ್ಲೇ ಮೊದಲೇ ನೀನು ತೆಗೆಯೋಕೆ.
ಮತ್ತೇನತ್ತಾಳ ಹೆಣ್ಮಗಳು?
ಮತ್ತೆ ಹೇಳ್ತಾರ್ರಿಪ್ಪ.
ಕಟ್ಪಟ್ಟದ ಹೊಡೆದ ಏನೋ ನಶೀಬ ಸಾನದ.
ಹೌದು, ಆಗ ಹೇಳದಲ್ಲ ಅವ್ರಿಗೆ.
ಹಾ.
ಪ್ರಯತ್ನ ಮತ್ತು ಪ್ರಾರಬ್ಧ ಅಂತಾರೆ.
ಹೌದು ಹೌದು.
ಪ್ರಾರಬ್ಧದೊಳಗಿದ್ದು ತೆಪ್ಪಂಗಿಲ್ಲ.
ತಪ್ಪುದಿಲ್ಲ.
ಬೇಕಾದ್ರೆ ಅಷ್ಟು ಮಾಡಿದ್ರು ಪ್ರಯತ್ನ ಮಾಡಿ ಮಾಡ್ಕೊಂಡೆ ಅವ 14 ಕಲ್ಪ ಪಡ್ಕೊಂಡು ಅವ ಶಕ್ತಿ ಇವ್ರು ಹತ್ತಿರ್ಬೇಕು.
ಏನಂತಾರು?
ಪಡ್ಕೊಂಡ್ರು ಕೂಡ ಅದು ಪ್ರಾರಬ್ಧ ಅದು ಅಷ್ಟಿಗಿತ್ತದು.
ಅಷ್ಟು ಇತ್ತು.
ನಂಗೆ ಆಗಬೇಕಾಗಿತ್ತು.
ಅದಕ್ಕೆ ಗೌಡ್ರು ಏಕಲವ್ಯನ ಸುದ್ದಿ ತೆಗದಾರ, ಗುರುಗಳ ಸುದ್ದಿ ತೆಗದಾರ.
ಹಾ.
ಏಕಲವ್ಯನ ತೆಗದ ಹೆಂಗಾಗಿತ್ತ ಅಲ್ಲಿ?
ಏನಂತಪ್ಪ?
ಏಕಲವ್ಯನ ಬಟ್ ಕಡ್ಕೊಂಡ್ರು ಗುರುಗಳು, ಆದ್ರೂ ಕೂಡ ನಾಲ್ಕ ಬಟ್ ಮ್ಯಾಗ ಇದ್ದೇ ಹೇಳಿಕೊಟ್ಟಾರ ಅವಂಗ.
ಹೌದು. ಹೌದು.
ಗೌಡ್ರಿಗೆ ತಿಳಿದಿಲ್ಲ ಅದ.
ಅದಕ್ಕಿಂತಲೂ ಮೊದಲವಾಗಿ ಯಾಕೆ ಗುರುಗಳ ಕಡೆನೂ ಒಂದೊಂದು ಸ್ವಲ್ಪ ಏನಾದ್ರು ಹುಲಿ ಹೋಗಿರ್ತೈತಿ.
ಹಾ. ಹೋಗ್ತದ.
ಅಲ್ಲೊಂದು ಪಕ್ಷ ಇದ್ದ ಜಾತಿ ಪಕ್ಷ ಇಂಥ ಜಾತಿ ಕಲಿಸ್ಬೇಕು ಕಲಿಸ್ಬಾರ್ದು, ಕ್ಷೇತ್ರದವ್ರಿಗೆ ಕಲಿಸ್ಬೇಕು ಕಲಿಸ್ಬಾರ್ದು,
ಏನೋ ಅವಾಗ ಇತ್ತು ಅದು ಆಗ.
ಏನಿತ್ತು ಆ ನಿಮಿತ್ತಕ್ಕಾಗಿ ಅಲ್ಲಿ ಅರ್ಜುನನು ಒಂದು ಸ್ವಲ್ಪ ಅದು ಎಡಸಾಯಿತು.
ಹಾ. ಏನೋ ಅರ್ಜುನಗೆ ಎಡಚಾಯ್ತು.
ಯಾಕೆ ನನಗಿಂತ ನೀವು ಶಾಣೆ ಆಗ್ತಾನೆ ಅನ್ನೋದು ಅವನಲ್ಲಿ ಒಂದು ಸ್ವಲ್ಪ ಕ್ರೋಧಾಗಿತ್ತು.
ಗೌಡ್ರ ಅಂತವ್ರಿ ಹೊಟ್ಟಿ ಕಿಚ್ಚ.
ಅದ್ರ ಬದಲ ಅವ ಅಂದ, ಯಪ್ಪ ನೀ ಕಲಿಸಿ ಕಲಿಸು ಕಲಿಸಿ ಬಿಡು, ನನಗೆ ಯಾರು ದೇವರು ಕಲಿಸಿ ಬಿಟ್ಟಬೇಕಂತ ಹೇಳಿ.
ಹೌದು.
ಅವನೊಂದು ಏಕಲವ್ಯನ ಮೂರ್ತಿ ತಯಾರು ಮಾಡಿ ಆ ಗುಡ್ಡದೊಳಗೆ ಇಟ್ಟುಕೊಂಡು ಪೂಜಾ ಮಾಡಿ, ತಪವನ್ನು ಮಾಡಿ, ಆ ತಪದ ಬಲಾತ್ಕಾರ ಹೆಚ್ಚಾದ ಕೂಡ ಎಲ್ಲ 33 ಕೋಟಿ ದೇವತೆರೆಲ್ಲ ಅದಕ್ಕೆ ಸಾಯ್ತಾ ಆದ್ರು ಅವನು ವಿದ್ಯಾಕ್ಕೆ.
ಪೂಜಾ ಮಾಡಿ, ಹೌದು ಹೌದ್ರಿ.
ಅವ್ರು ಕೊಟ್ಟಂತ ವಿದ್ಯೆ ಅದದು.
ಅವ್ರು ಕೊಟ್ಟಂತ ವಿದ್ಯೆ ಅದ.
ಯಾರಿಂದ? ಈ ಗುರುಗಳಿಂದ ಅದು.
ಗುರುಗಳದಿಂದ.
ಅದಕ್ಕೆ ಗುರು ಎಂದು ಭಾವಿಸು.
ಗುರು ಎಂದು ಭಾವಿಸಿ ನರರೆಂದು ಜರದರೆ.
ಹರನ ಕೃಪೆಯು ತಪ್ಪಿ ಬಹುಭವಂತರ ಪುಟ್ಟಿ ತಿರುಗೋದು ಸತ್ಯ ನಿಜ ಶರಣಂತ.
ಹೌದು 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 ಹೌದ್ರಿ.
ಗುರು ಅಂದ್ರೆ ಗು ಅಂದ್ರೆ ಕತ್ತಲ, ರು ಅಂದ್ರೆ ಬೆಳಕ.
ಏನು ಗು ಅಂದ್ರ ಕತ್ತಲ, ರು ಅಂದ್ರ ಬೆಳಕ.
ಕತ್ತಲನ್ನು ಹೋಗಲಾಡಿಸಿ ಬೆಳಕಿಗೆ ತಂದು ನಿಲ್ಲಿಸ್ತಕ್ಕಂಥ ಶಕ್ತಿ ಯಾರು ಬಡ್ಡಪ್ಪ ಅಂತಂದ್ರೆ ಗುರುವಿನ ಬಲ್ಲಿ.
ಗುರುವಿನ ಬಲಿ ಅದ.
ಹರ ಮುನಿದರೆ ಗುರು ಕಾಯ್ತಾನೆ, ಗುರು ಮುನಿದರೆ ಹರ ಕಾಯಂಗಿಲ್ಲ.
ಕಾಯಂಗಿಲ್ಲ, ಕಾಯಂಗಿಲ್ಲ.
ಇವೆಲ್ಲ ತಿಳಿಬೇಕಾದ್ರೆ ನೀವಿಟ್ಟು ಗದ್ದಲಕ್ಕೆ ಬೀಳಂಗಿಲ್ಲ.
ಹಾ ಹಾ.
ಖಾಲಿ ಐತಿ ನಿಮ್ದು.
ಹೌದ್ ಹೌದ್ರಿ.
ಏನು ಉಪಯೋಗ ಇಲ್ಲ, ಓದಿ ಕೆಟ್ಟ ಕೂಸು ಭಟ್ಟ ಅಂದಂಗೆ.
ಕೂಚ ಬಟ್ಟ.
ಓಟ್ ಹೋಗಂಗಿಲ್ಲ ಅಂತ ತಿಳ್ಕೊಂಡಿದ್ರ.
ಹಾ, ಇವ್ರು ಯಾರೆಲ್ಲ ಪುಡ್ಸ ಪಾಠ ಮಾಡ್ತಾ ಸಪಾಟ.
ಸಪಾಟ್.
ತಿಂಡಿ ಇದ್ರ ಹೇಳ್ರಿ, ಏನೋ ಒಂದು ತಿಂಡಿ ಯಾವಾರ ಕೇಳ್ರಿ ಅವ್ರ.
ಏನಂತ?
ಏನೋ ತಿಂಡಿ ಇದ್ರ.
ತಿಂಡಿ ತೀರಿರಬೇಕು, ಥಂಡಿ ಬಿಟ್ಟಿರಬೇಕು.
ಹೌದು ಹೌದು ಹೌದು. ಏನೋ ತಿಂಡಿ ತಿರಿರ್ಬೇಕು, ಥಂಡಿ ಬಿಟ್ಟಿರ್ಬೇಕು. ಗೌಡ್ರು ಹೊಸ ತಗೊಂಡು ಬಂದಾರ ಈಗ.
ಕೇಳ್ಯಾರ?
ಈಗ ಕೇಳಿದ್ರಲ್ಲ.
ಅದಕ್ಕೆ ಏನು ಹೇಳ್ತಾರೋ?
ಹೇಳ್ರಿ ನೀವು.
ತಿಂಡಿ ಅಂದ್ರೆ ಏನು?
ಎದಕ್ಕೆ ಅಂತಾರ?
ಥಂಡಿ ಅಂದ್ರೆ ಯಾವುದು?
ಹೌದು.
ಬಿಟ್ಟು ಹೋಗುವಾಗ ರೊಕ್ಕ ಆಗಿರ್ಬೇಕು ಯಾವುದು?
ಹೌದಲ್ಲ, ನೀವು ಹೇಳ್ರಲ್ಲ ಅದಿಟ್ಟು ಮತ್ತೆ.
ಅದಕ್ಕೆ ಯಾವ್ದು ತಿಂಡಿಪ ಅಂದ್ರ ಏನು, ಈ ಕುರಿ ಇರ್ತದ.
ಹಾ.
ಆ ಕುರಿಗೆ ಮೇಕ್ ಹಿಡಿವತ್ನ್ಯಾಗ ಏನ್ ಕತ್ತರಿಸ್ತಾರಲ್ಲ ಕೂದಲ, ಅಲ್ಲಿ ತಿಂಡಿ ಬಿಡ್ತದ.
ಹಾ. ಆ ಕುರಿ ಕತ್ತರಿಸ್ಬಳಕ.
ಕರಿ ಕುರಿ ಕೂದಲ ಕತ್ತರಿಸಿದ ಬಳಕ ತಿಂಡಿ ಹೋತು.
ಹಾ.
ಅದ ಕೂದಲ ತಗೊಂಡ ಕೌಂದಿ ಮಾಡಿದಾಗ, ಕಂಬಳಿ ಮಾಡಿದಾಗ, ಬಿಸಿಲು ಹೋತು, ಥಂಡಿನೂ ಹೋತು.
ಹಾ. ಕಂಬಳಿ ಮಾಡಿದ ಕೂಡಲೇ ವಾ ವಾ ವಾ, ಬರ್ಬರ್ತೆ. ಹಾ, ನಿಮ್ದು ಒಂದು ಅರ್ಥ ಬರ್ಬ.
ಅದು ಬಿಸಿಲು ಹೋತು, ಥಂಡಿನೂ ಹೋತಿಲ್ಲಿ.
ಹೌದು.
ಅದ ಕಂಬಳಿ ಹೋದ ಹರಿಯವತ್ತು ಮಾರಿದಾಗ, ಸಂತ್ಯಾಗ ಹೋದ ಹೋಗೋತ್ನ್ಯಾಗ ಅಕ್ಕಲ್ ಕೊಡ್ದಾಗ ಮಾರ್ರ.
ಯಾವ ತುಟ್ಟಿ ಮಾಡ್ತಾವೆ.
ರೊಕ್ಕ ಆತಲ್ಲಿ.
ಹಾ, ತುಟ್ಟಿ ಮಾಡ್ತಾವ ಕಂಬಳಿ.
ಇಷ್ಟ ಐತ್ರಿ ಗೌಡ್ರ.
ಇಟ್ಟ ಕೇಳ್ಯಾರ.
ಹಾ ಹಾ.
ಮಾರಿದ್ರ ತೀರಾ ತುಟ್ಟಿ ಮಾಡ್ತಾರ.
ಇದೇನಾಕತಿ?
ಹೆಂಗ್ರಿ?
ಇಟೀಟ ಪಾರ ಸೂಜಿ ಗುಂಡಾಗ ದಾರ ಏನು ಹೇಳು ಅಂದಂಗ ಆತ.
ಏನೋ ಇಟ್ಟಿಟ್ಟ ಪಾಡ ಸೂಜಿ ಕುಂಡ್ಯಾಗ ದಾರ.
ಹಿಂಗಂದ್ರೆ ಏನ್ ಅಂದಂಗ ಕೇಳ್ದಂಗ ಆತದ ಇದು.
ಹೌದ್ ಹೌದ್ರಿ.
ಇಂಥ ಕೇಳ್ಬಾರ್ದ್ರಿ.
ಇಂತಾವ್ ಕೇಳ್ಬ್ಯಾಡ್ರಿ ಗೌಡ್ರ.
ಹೇಳಿದ್ರ ಜನ್ಮ ಜನ್ಮಾಂತರ ಜ್ಞಾಪಕದೊಳಗೆ ಉಳಿಬೇಕದ.
ಉಳಿಬೇಕಾಗ್ತದ.
ಅದರಿಂದ ಎಲ್ಲ ಬಯಲಾಗಿರ್ಬೇಕೆಲ್ಲ, ಮುಂದಿನ ಎಲ್ಲ ಬಂದಾನೆಲ್ಲ ಕೂಡ.
ಹೌದ್ ಹೌದ್ರಿ.
ಆಡಿದ್ರೆ ಅದೇ ಮೂರು ಮಾತಾ, ಹೂಡಿದ್ರೆ ಮೂರು ಗುರಿ ಅಂದಾರ.
ಅಂದಾರ ಬಸವಣ್ಣವರು.
ತಿಳಿಯಾರ ಮಾತು, ಸಣ್ಣ ಮಾತು.